ಜಿಲ್ಲೆಯಾದ್ಯಂತ ಸುರಿದ ಮಳೆ ಮತ್ತು ಜಲಾಶಯಗಳ ಹೊರಹರಿವಿನ ಪ್ರಮಾಣದಿಂದ ಜಿಲ್ಲೆಗೆ ಸಾಕಷ್ಟು ಹಾನಿಯಾಗಿತ್ತು. ಈಗ ಪ್ರಸ್ತುತ ಎರಡು ದಿನದಿಂದ ಪರಿಸ್ಥಿತಿ ತಿಳಿಯಾಗ್ತಾ ಬರ್ತಿದೆ. ಈ ಒಂದು ಇಪ್ಪತ್ತು ದಿನದಲ್ಲಿ ಸುರಿದ ಒಂದು ಮಳೆ ಮತ್ತು ನೀರಿನ ಹರಿವಿನ ಹೆಚ್ಚಳದಿಂದಾಗಿ ಜಿಲ್ಲೆಯಲ್ಲಿ ಸಾಕಷ್ಟು ಹಾನಿಯಾಗಿದೆ. ಮತ್ತು ಕೆಲವೊಂದು ಗ್ರಾಮಗಳು ಮುಧೋಳ, ರಬಕವಿ, ಬನಹಟ್ಟಿ ಸಂಬಂಧಪಟ್ಟ ಕೆಲವು ಗ್ರಾಮಗಳಲ್ಲಿನ ನದಿ ತೀರದ ಜನರನ್ನು ನಾವು ಕಾಳಜಿ ಕೇಂದ್ರಗಳಿಗೆ ಸ್ಥಳಾಂತರ ಮಾಡಬೇಕಾಗಿತ್ತು. ಅವು ಇಪ್ಪತ್ನಾಲ್ಕು ಸಂಖ್ಯೆಯಲ್ಲಿ ನಾವು ಕಾಳಜಿ ಕೇಂದ್ರ ಮಾಡಿದ್ವಿ. ಪ್ರಸ್ತುತ ದಿನದಲ್ಲಿ ಇವಾಗ ಒಂಬತ್ತು ಕಾಳಜಿ ಕೇಂದ್ರಗಳು ಕಾರ್ಯನಿರ್ವಹಿಸ್ತವೆ. ಇದರೊಳಗಡೆ ಸಾವಿರದ ಎಪ್ಪತ್ತಾರು ಜನ ಆಶ್ರಯ ಪಡಿತಾ ಇದ್ದಾರೆ. ಮತ್ತು ಈ ಒಂದು ಹಿನ್ನೀರಿನ ಸಲುವಾಗಿ ಹಿನ್ನೀರು ತೀರಾ ಜಾಸ್ತಿ ಆದ ಕಾರಣ ನಮಗೆ ಜಮಖಂಡಿಯಲ್ಲಿ ನಾಲ್ಕು ಸಾವುಗಳು ವರದಿಯಾಗಿದ್ದಾವೆ. ಅದೇ ರೀತಿ ಜಾನುವಾರುಗಳು ಹನ್ನೊಂದು ಜಾನುವಾರುಗಳು ಜೀವಹಾನಿಯಾಗಿದೆ. ಮತ್ತು ಮನೆಗಳು ಎರಡು ಪೂರ್ಣ ಮನೆ ಹಾನಿಯಾಗಿದೆ ಪೂರ್ಣ ಪ್ರಮಾಣದಲ್ಲಿ, ಮುನ್ನೂರು ಮನೆಗಳು ಭಾಗಶಃ ಹಾನಿಯಾಗಿದ್ದಾವೆ ಅಂತ ನಮಗೆ ವರದಿ ಬಂದಿದೆ. ಆ ಒಂದು ಮನೆ ಹಾನಿಗಳ ಬಗ್ಗೆ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ನ ಪೋರ್ಟಲ್ನಲ್ಲಿ ವಿವರಗಳನ್ನು ನೋಂದಾಯಿಸಿ ಪರಿಹಾರ ಕಾರ್ಯಗಳನ್ನ ತ್ವರಿತವಾಗಿ ಮಾಡಬೇಕು ಅಂತ ಸರ್ಕಾರದ ನಿರ್ದೇಶನ ಇದೆ. ಆ ಕೆಲಸವನ್ನು ಎಲ್ಲ ತಾಲೂಕು ಆಡಳಿತದವರು ಇವತ್ತೇ ಪೋರ್ಟಲ್ನಲ್ಲಿ ಅದನ್ನು ನಮೂದು ಮಾಡಿ ಪರಿಹಾರ ಕಾರ್ಯವನ್ನು ತ್ವರಿತಗತಿಯಲ್ಲಿ ಮಾಡ್ತಾರೆ. ಮುಂದುವರೆದು ಮೂಲಭೂತ ಸೌಕರ್ಯಗಳು ಅಂದರೆ ಲೋಕೋಪಯೋಗಿ ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ, ಆರೋಗ್ಯ ಇಲಾಖೆ, ಶಾಲಾ ಕೊಠಡಿ, ಎಸ್ಕಾಮ್, ಅಂಗನವಾಡಿ, ಕೃಷಿ ಇಲಾಖೆ, ಈ ಥರ ಮೂಲಭೂತ ಸೌಕರ್ಯಗಳ ನಷ್ಟ ಅಂದಾಜು ನಾನ್ನೂರ ಅರವತ್ತ್ನಾಲ್ಕು ಪಾಯಿಂಟ್ ಸೊನ್ನೆ ಏಳು ಕೋಟಿಯಷ್ಟು ಆಗಿದೆ. ಇಲಾಖೆಗಳು ಈ ಬಗ್ಗೆ ನಮಗೆ ವರದಿ ಸಲ್ಲಿಸಿದ್ದಾರೆ ನಮೂನೆಯಲ್ಲಿ. ಆ ನಮೂನೆಯಲ್ಲಿ ಬಂದ ವರದಿಯನ್ನು ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಇಂದಿನ ಸಭೆಯಲ್ಲಿ ಕೂಡ ಅದನ್ನು ಪರಿಶೀಲನೆ ಮಾಡಿ ಅದನ್ನು ಸೂಕ್ತ ಪರಿಹಾರವನ್ನು ನೀಡಬೇಕು ಅನ್ನುವ ನಿಟ್ಟಿನಲ್ಲಿ ಸರ್ಕಾರಕ್ಕೆ ನಾವು ವಿಸ್ತೃತವಾದ ವರದಿಯನ್ನು ಕಳಿಸಲಿದ್ದೇವೆ. ಮತ್ತು ಮ ಕೃಷಿ ಮತ್ತು ತೋಟಗಾರಿಕೆ, ರೇಷ್ಮೆ ಹಾನಿಗಳಿಗೆ ಸಂಬಂಧಪಟ್ಟಂಗೆ ಪರಿಹಾರ ಪೋರ್ಟಲ್ನಲ್ಲಿ ಎಲ್ಲ ವಿವರಗಳನ್ನು ಕೂಡ ನೋಂದಾಯಿಸೋಕ್ಕೆ ಈಗಾಗಲೇ ಕ್ಷೇತ್ರ ಮಟ್ಟದ ಸಿಬ್ಬಂದಿಗೆ ಸಂಬಂಧಿಸಿದ ಇಲಾಖೆಗಳಿಗೆ ಸೂಚನೆ ನೀಡಲಾಗಿದೆ. ಆ ಕೆಲಸವನ್ನು ಕೂಡ ಸಮರೋಪಾದಿಯಲ್ಲಿ ಮಾಡ್ತೀವಿ. ಮನೆಗೆ ಸಂಬಂಧಪಟ್ಟಂಗೆ ಸರ್ಕಾರ ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು ಒಂದು ವಿಶೇಷವಾದ ಆದೇಶವನ್ನು ಮಾಡಿದೆ. ಭಾಗಶಃ ಮನೆ ಆಯಿತು, ಪೂರ್ಣ ಮನೆ ಹಾನಿ ಆಯಿತು, ಒಂದು ಪರಿಷ್ಕೃತ ಮಾರ್ಗಸೂಚಿ ಏನು ಹೊರಡಿಸಲಾಗಿದೆ ಅದರಂತೆ ಕಾರ್ಯೋನ್ಮುಖರಾಗಕ್ಕೆ ಮತ್ತು ಎಕ್ಸ್ಗ್ರೇಷಿಯಾ ಕೊಡೋಕ್ಕೆ ಕೂಡ ನಾವು ಸೂಚನೆಯನ್ನು ನೀಡಿದ್ದೀವಿ. ಇದಕ್ಕೆಲ್ಲ ಪೂರಕವಾಗಿ ತಹಶೀಲ್ದಾರ್ ಅವರ ಖಾತೆಯಲ್ಲಿ ಸಾಕಷ್ಟು ಪಿ ಡಿ ಖಾತೆಯಲ್ಲಿ ಒಂದು ಕೋಟಿಗಳಷ್ಟು ಹಣವನ್ನು ಕೂಡ ಜಮಾ ಮಾಡಿದ್ದೀವಿ. ಯಾವುದೇ ರೀತಿಯ ಒಂದು ಆರ್ಥಿಕ ತೊಂದರೆ ಕೂಡ ಇರೋದಿಲ್ಲ. ಎಲ್ಲ ಒಂದು ಪರಿಹಾರ ಕಾರ್ಯಗಳನ್ನು ತ್ವರಿತಗತಿಯಲ್ಲಿ ಮಾಡೋಕ್ಕೆ ಸೂಚನೆ ನೀಡಲಾಗಿದೆ. ಮುಂದುವರಿದು ನದಿ ತೀರದಲ್ಲಿರುವಂಥ ಗ್ರಾಮಗಳಲ್ಲಿ ಒಂದು ಸಾಂಕ್ರಾಮಿಕ ರೋಗ ಬರುವಂಥ ಒಂದು ಆತಂಕ ಇರೋದ್ರಿಂದ ಅಲ್ಲಿಗೆ ವಿಶೇಷವಾಗಿ ಆರೋಗ್ಯ ಇಲಾಖೆಯಿಂದ ವಿಶೇಷ ತಂಡಗಳನ್ನು ನಿಯೋಜನೆ ಮಾಡಿ ಆ ನದಿ ತೀರದಲ್ಲಿನ ಒಂದು ಪರಿಸರವನ್ನು ಸ್ವಚ್ಛ ಮಾಡೋಕ್ಕೆ ಔಷಧಿ ಮತ್ತು ವಿವಿಧ ರೀತಿಯ ಮೀನುಗಳನ್ನು ಬಿಡೋದ್ರಿಂದ ಆಯಿತು, ಅವುಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡೋಕ್ಕೆ ಮತ್ತು ಆ ನದಿ ತೀರದಲ್ಲಿನ ಒಂದು ಮನೆಗಳು ಏನಿದ್ದಾವೆ, ಈಗ ಕಾಳಜಿ ಕೇಂದ್ರದಿಂದ ಅವ್ರ ಮನೆಗೆ ಹೋದಾಗ ಆ ಮನೆಗಳನ್ನು ಸುಸ್ಥಿತಿಯಲ್ಲಿ ಇರೋಕ್ಕೆ ಒಂದು ವ್ಯವಸ್ಥೆ ಮಾಡೋದು ಆರೋಗ್ಯ ಇಲಾಖೆಯವರಿಗೆ ಸೂಚನೆ ನೀಡಿದ್ದೀವಿ. ಅವರು ಮತ್ತು ಅವರ ತಂಡ ಆ ಕೆಲಸವನ್ನು ಮಾಡ್ತಾ ಇದೆ. ಜನರು ಕೂಡ ಎಚ್ಚರಿಕೆಯಿಂದ ಒಂದು ನೀರನ್ನು ಕುದಿಸಿ ಆರಿಸಿ ಕುಡಿಯೋದಾಗ್ಬೋದು ಮತ್ತು ಸ್ವಚ್ಛತೆಯ ಕಡೆ ಗಮನ ಕೊಟ್ಟು ಇನ್ನೊಂದು ಹದಿನೈದು ದಿನ ಈಗ ಡೆಂಗು ಭಯ ಕೂಡ ಇರೋದ್ರಿಂದ ಸ್ವಚ್ಛತೆ ಕಡೆಗೆ ಒಂದು ಆದ್ಯ ಗಮನ ಕೊಟ್ಟು ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು. ಸರ್ಕಾರ ಪರಿಹಾರ ಕಾರ್ಯಗಳನ್ನು ತ್ವರಿತಗತಿಯಲ್ಲಿ ಮಾಡಿ ಅವ್ರಿಗೆ ಏನು ನಷ್ಟ ಆಗಿದೆ ಅದನ್ನು S D R F, N D R F norms ಏನಿದೆ ಅದನ್ನು ವ್ಯವಸ್ಥಿತವಾಗಿ ತಲುಪಿಸುವ ಕೆಲಸವನ್ನು ಜಿಲ್ಲಾಡಳಿತ ಮಾಡುತ್ತೆ.